ಎಲ್ರಿಗೂ ನಮಸ್ಕಾರ. Welcome back to Dhanhitha channel. ಇವತ್ತಿನ recipe Mangalore Udupi style fish curry. ನಾನು ಇಲ್ಲಿ ಮತ್ತಿ ಮತ್ತು ಬಾಂಗ್ಡಾ ಹಾಫ್ ಹಾಫ್ ಕೆ ಜಿ ತೊಗೊಂಡಿದ್ದೀನಿ. ಟೋಟಲಾಗಿ ಒನ್ ಕೆ ಜಿ ಫಿಶ್ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್: ಬ್ಯಾಡಗಿ ಮತ್ತು ಗುಂಟೂರು ಚಿಲ್ಲಿ, ಪೆಪ್ಪರ್, ಮೆಂತ್ಯ ಸೀಡ್ಸ್, ಅಜ್ವೈನಿ, ಗಾರ್ಲಿಕ್, ಹಾಫ್ ಆನಿಯನ್, ಸಣ್ಣದಾದರೆ half onion small size, coriander seeds, mustard, jeera. ಇಷ್ಟು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮೊದಲಿಗೆ ಒಂದು ಪ್ಯಾನ್ ತೊಗೊಂಡು ಏನು ಸ್ಪೈಸಸ್ ಇದೆ ಅದೆಲ್ಲ ಆ್ಯಡ್ ಮಾಡ್ಕೋಬೇಕು. ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು. ನಾನು ಆಯಿಲ್ ಹಾಕ್ತಾಯಿಲ್ಲ, ಹಾಗೆ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಸ್ಪೈಸಸ್ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಇವಾಗ ಒಂದು half table spoon turmeric powder, ಒಂದು ಲೆಮನ್ ಸೈಜಷ್ಟು ಟ್ಯಾಮ್ರಿನ್, ಒಂದು ಕಪ್ ತೆಂಗಿನಕಾಯಿ ತುರಿ, ಇದೆಲ್ಲ ತಗೊಂಡು ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಒಂದು ಮಿಕ್ಸಿ ಜಾರಿಗೆ ಏನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ ಮಸಾಲ, ಅದು ಆ್ಯಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಆ್ಯಡ್ ಮಾಡ್ಕೊಂಡ ನಂತರ ಟರ್ಮರಿಕ್ ಪೌಡರ್, ಟ್ಯಾಮ್ರಿನ್, ತೆಂಗಿನಕಾಯಿ ತುರಿ, garlic, half onion, ginger, next water add ಮಾಡಿಕೊಂಡು ಇದನ್ನ ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ಈ ಥರ ಪೇಸ್ಟ್ ಆಗಬೇಕು. ಎಷ್ಟು ಚೆನ್ನಾಗಿ ಪೇಸ್ಟ್ ಆಗುತ್ತೆ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಒಂದು ಪಾಟಿಗೆ ಮಸಾಲೆ ಆ್ಯಡ್ ಮಾಡ್ಕೋಬೇಕು. ಸೊ ನಾನು ವಾಟ್ರ್ ಆ್ಯಡ್ ಮಾಡಿಕೊಂಡು ಈ ಕನ್ಸಿಸ್ಟೆನ್ಸಿಗೆ ಇಟ್ಟಿದ್ದೀನಿ. ಸೊ ನೆಕ್ಸ್ಟ್ ಇದಕ್ಕೆ ಎರಡು green chilli, half onion, next ಒಂದು ಹಾಫ್ ಇಂಚ್ ಜಿಂಜರ್ನ ಕ್ರಷ್ ಮಾಡಿ ಹಾಕೋಬೇಕು ಈ ಕರಿಗೆ. ಇದು ಆ್ಯಡ್ ಮಾಡಿದ ನಂತರ ಈ ಥರ ಬಬಲ್ಸ್ ಬರುವಾಗ ಇದು ಕುದೀತಾ ಇದೆ. ಆವಾಗ ನಾನು ಕಲ್ಲುಪ್ಪು ಆ್ಯಡ್ ಮಾಡಿದ್ದೀನಿ. ಒನ್ ಒನ್ ಟೀ ಸ್ಪೂನ್ ಇಲ್ಲಾಂದರೆ ಟೂ ಟೀ ಸ್ಪೂನ್ ಹಾಕೋಬೋದು. ನಿಮಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಆ್ಯಡ್ ಮಾಡ್ಕೋಬೋದು. ನಾನು ನೆಕ್ಸ್ಟ್ ಫಿಶ್ ಹಾಕೋತಿದ್ದೀನಿ. ಚೆನ್ನಾಗಿ ಕುದ್ದ ನಂತರ ಫಿಶ್ ಆ್ಯಡ್ ಮಾಡಬೇಕು. ಈ ಫಿಶ್ ಆ್ಯಡ್ ಮಾಡಿದ ನಂತರ ಸ್ವಲ್ಪ ಹೊತ್ತು ಇದು ಕುದೀಲಿಕ್ಕೆ ಬಿಡಬೇಕು. ನೆಕ್ಸ್ಟ್ ನೋಡಿ, ಈ ಥರ ಈ ಕರಿ ಮೇಲ್ಗಡೆ ಆಯ್ಲಿ ಥರ ಬಂದು ಮೇಲ್ಗಡೆ ನಿಂತರೆ, ಫಿಶಿದು ಆಯಿಲ್ ಏನಿರುತ್ತೆ ಅದು ಮೇಲ್ಗಡೆ ನಿಂತರೆ ಕರಿ ರೆಡಿಯಾಗಿದೆ ಅಂತ. ಸೊ ನನ್ನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.